ನಮಗೆ ನಮ್ಮ ಯಜಮಾನ್ರು ಯೂಶ್ವಲಿ ಹೇಳ್ತಾನೆ ಇದ್ರು ಆಲ್ಮೋಸ್ಟ್ ಒಂದು ತಿಂಗಳಿಂದ. ನಾನು ಸುಮ್ಮನೆ ಅಮ್ಮನ ಕೇಳಿದೆ, ಬರ್ತೀರಾ ಅಂದರೆ ಹ್ಞೂ ನಡಿ ಬರ್ತೀನಿ ಅಂತಂದರು. ಕೋಲಿಟ್ಕೊಂಡು ಬಂದರು, ಬಟ್ ಆರಾಮಾಗಿ ನಡ್ಕೊಂಡು ಓಡಾಡ್ಕೊಂಡು ತುಂಬ ಖುಷಿಯಾಗಿ ಓಡಾಡ್ತಾ ಇದ್ದಾರೆ. ಸರ್ ಹೇಳೋ ಒಂದೊಂದು ಮಾತನ್ನು ಕೇಳ್ತಾ ಇದ್ರೆ ಇನ್ನೂ ಕೇಳಬೇಕು ಅನಿಸ್ತಾ ಇರುತ್ತೆ. ರೆಸಾರ್ಟು ಅದು ಇದು ಹೋಗೋ ಬದಲು ಖಂಡಿತ ಇಲ್ಲೂ ಬಂದು ನೀವು ಸ್ಟೇ ಮಾಡಿ.
ಜೀವ ಸಂಜೀವನ, ಇದು ರೋಗಮುಕ್ತ ಜೀವನ.
ನನ್ನ ಹೆಸರು ಸುಮಾ ಅಂತ, ಇವರು ನಮ್ಮ ತಾಯಿ ಸರಸ್ವತಿ ಅಂತ. ಸೊ ಇಲ್ಲಿ ನಮಗೆ ನಮ್ಮ ಯಜಮಾನ್ರು ಯೂಶ್ವಲಿ ಹೇಳ್ತಾನೆ ಇದ್ರು ಆಲ್ಮೋಸ್ಟ್ ಒಂದು ತಿಂಗಳಿಂದ ಹೋಗಿ ತುಂಬ ಅವ್ರ ಫ್ರೆಂಡ್ ಹೇಳಿದರು ಅವ್ರಿಗೆ, ಕರ್ಕೊಂಡು ಹೋಗಿ ನಿಮ್ಮ ಮಿಸ್ಸಸ್ನ ಕಳಿಸಿ ಅಂತ. ಸರಿ, ನಾನು ಸುಮ್ಮನೆ ಅಮ್ಮನ ಕೇಳಿದೆ, ಬರ್ತೀರಾ ಅಂದರೆ ಹ್ಞೂ ನಡಿ ಬರ್ತೀನಿ ಅಂತಂದರು. ಸೊ ಇಲ್ಲಿ ಬಂದಮೇಲೆ ನನಗಿಂತ ಅಮ್ಮ ಫುಲ್ಲು ಕೋಲಿಟ್ಕೊಂಡು ಬಂದರು, ಬಟ್ ಆರಾಮಾಗಿ ನಡ್ಕೊಂಡು ಓಡಾಡಿಕೊಂಡು ತುಂಬ ಖುಷಿಯಾಗಿ ಓಡಾಡ್ತಾ ಇದ್ದಾರೆ. ಸೊ ಇದಕ್ಕೆಲ್ಲ ಕಾರಣ ಇಲ್ಲಿನ ವಾತಾವರಣ ಮತ್ತು ಇಲ್ಲಿನ ಈ ಏನು ಆಹಾರ ಕೊಡ್ತಾರೆ ಅದು ಮೇಯ್ನ್. ರಾಜಶೇಖರ್ ಸರ್ ಅವರು ಹೇಳೋದೇನೆಂದರೆ, ನಾವು ಉಪ್ಪು ಮತ್ತು ಆಯಿಲ್ ತುಂಬ ಕಡಿಮೆ ಮಾಡಬೇಕು, ಆದಷ್ಟು ಕಡಿಮೆ ಮಾಡಬೇಕು. ಎಲ್ಲ ಏನು ಬೇಕಾದರೂ ತಿನ್ಬೋದು, ಆದರೆ ಮಿತಿ ಇರಲಿ ಅಂತ ಹೇಳ್ತಾರೆ. ಮತ್ತು ಹಾಗೆ ಹೀಗೆ ಏನಾದರೂ ಮದುವೆ ಊಟ ಅದು ಇದು ಮಾಡಿದರೆ ಒಂದು ಮೀಲ್ ಸ್ಕಿಪ್ ಮಾಡಿ, ಆಹಾರ ಕಂಟ್ರೋಲಲ್ಲಿ ಇರಲಿ ಅಂತ ಹೇಳ್ತಾರೆ. ಇಲ್ಲಿ ಭಾಳನೇ ಚೆನ್ನಾಗಿದೆ ವಾತಾವರಣ, ನಮಗಂತೂ ಭಾಳ ಖುಷಿ ಆಯಿತು. ಒಂದು ವಾರಕ್ಕೆ ಅಂತ ಬಂದ್ವಿ, ಬಟ್ ಈಗ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೀವಿ. ಅಮ್ಮನ ಕೇಳಿದೆ, ಹಾಂ ಎಷ್ಟು ದಿವಸ ಬೇಕಾದರೂ ಇರ್ತೀನಿ ನಾನು, ಇಲ್ಲೇ ಇರ್ತೀನಿ ಅಂದರು. ಸೊ ಇಲ್ಲಿನ ಪಕ್ಷಿಗಳು, ಗಿಡಗಳು, ಸರ್ ಹೇಳೋ ಒಂದೊಂದು ಮಾತನ್ನು ಕೇಳ್ತಾ ಇದ್ರೆ ಇನ್ನೂ ಕೇಳಬೇಕು ಅನಿಸ್ತಾ ಇರುತ್ತೆ. ಸೊ ತುಂಬ ಧನ್ಯವಾದಗಳು ಸರ್, ನಿಮ್ಮಿಂದ ಭಾಳ ಜನಕ್ಕೆ ಇನ್ನೂ ಉಪಯೋಗ ಆಗಲಿ. ಎಲ್ಲರಿಗೂ ನನ್ನ ವಿನಂತಿ ಏನಂದರೆ, ಬೇರೆ ರೆಸಾರ್ಟು ಅದು ಇದು ಹೋಗೋ ಬದಲು ಖಂಡಿತ ಇಲ್ಲೂ ಬಂದು ನೀವು ಸ್ಟೇ ಮಾಡಿ, ನಿಮ್ಮ ಎಕ್ಸ್ಪೀರಿಯನ್ಸ್, ನಿಮ್ಮ ಹೆಲ್ತ್ ನೋಡ್ಕೊಳ್ಳಿ ಅಂತ ಹೇಳ್ತಾ ನಾನು ಧನ್ಯವಾದಗಳು ಹೇಳ್ತೀನಿ ರಾಜಶೇಖರ್ ಸರ್ಗೆ.
ಬಿಪಿ ಶುಗರ್ ಪೀಡಿತರಿಗೆ ಇಲ್ಲಿ ಸಿಗುತ್ತೆ ಸರಳ ಪರಿಹಾರ. ಬೊಜ್ಜು ಸಲೀಸಾಗಿ ಕರಗುತ್ತೆ. ಸ್ಟಂಟ್ ಹಾಕಿಸಿದ್ರೆ ರಕ್ಷಾ ಕವಚ ಸಿಗುತ್ತೆ. ಹಾರ್ಟ್ ಪ್ರಾಬ್ಲಮ್ಗೆ ಇಲ್ಲಿದೆ ಸೊಲ್ಯೂಷನ್. ದುಬಾರಿ ಖರ್ಚಿನ ಬಗ್ಗೆ ನೋ ಟೆನ್ಷನ್. ನಿದ್ರಾಹೀನತೆ, ಮಾನಸಿಕ ಖಿನ್ನತೆ, ಉಸಿರಾಟದ ಸಮಸ್ಯೆಗಳಿಗೆ ಸ್ಪೆಷಲ್ ಸಂಜೀವಿನಿ ಮಂತ್ರ. Jeeva Sanjeevana natural life, Chamarahalli, Bethamangala ರಸ್ತೆ, ಕೋಲಾರ. ಇಂದೇ ಕರೆ ಮಾಡಿ 9449552230 ಅಥವಾ 9481618444.